Bangladesh ದ ಪ್ರಧಾನಿ Sheikh Hasina ರಾಜೀನಾಮೆ ನೀಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಐದು ವರ್ಷ ಹಾಗೂ ಎರಡ್ ಸಾವಿರದ ಒಂಬತ್ತರಿಂದ ಇವತ್ತಿನವರೆಗೂ ಅಧಿಕಾರದಲ್ಲಿದ್ದ Sheikh Hasina ಸರ್ವಾಧಿಕಾರಿಯಾಗಿ ಬದಲಾಗಿದ್ದಾರೆ ಅನ್ನೋ ವ್ಯಾಪಕ ಅಸಮಾಧಾನ ಮೊದಲೇ ಇತ್ತು. ಇದೀಗ ವಿದ್ಯಾರ್ಥಿಗಳ ಆಕ್ರೋಶ ಬೀದಿಗೆ ಬಂದು ಹಿಂಸಾಚಾರ ನಡೆದು ನೂರಾರು ಮಂದಿ ಬಲಿಯಾದ ಬಳಿಕ Sheikh Hasina ಅವರ ಅಧಿಕಾರ ಕೊನೆಗೊಂಡಿದೆ. Sheikh Hasina ಅವರು ದೇಶವನ್ನು ತೊರೆದಿದ್ದಾರೆ ಅಂತ Bangladesh ಸೇನಾ ಮೂಲವನ್ನ ಉಲ್ಲೇಖಿಸಿ ವರದಿಯಾಗಿತ್ತು. ಇದೀಗ ಅವರು ಭಾರತದ ತ್ರಿಪುರಾಕ್ಕೆ ಬಂದಿಳಿದಿದ್ದಾರೆ ಅಂತ ವರದಿಯಾಗಿದೆ. ಅವರು ಇಲ್ಲೇ ಆಶ್ರಯ ಕೋರಿ ಇರಲಿದ್ದಾರೆ ಅಂತ ತಿಳಿದು ಬಂದಿದೆ. ಈ ನಡುವೆ ಮಧ್ಯಂತರ ಸರ್ಕಾರವನ್ನ ರಚನೆ ಮಾಡುವುದಾಗಿ Bangladesh ಸೇನಾ ಮುಖ್ಯಸ್ಥರು ಘೋಷಿಸಿರುವುದಾಗಿ ವರದಿಯಾಗಿದೆ. ಹಸೀನಾ ವಿರುದ್ಧ ತಿಂಗಳಿಂದ ಬೀದಿಗಿಳಿದಿರುವ ಅಲ್ಲಿನ ವಿದ್ಯಾರ್ಥಿಗಳು ಅವರ ರಾಜೀನಾಮೆಗೆ ಆಗ್ರಹಿಸಿ ಅಸಹಕಾರ ಚಳುವಳಿಯನ್ನು ಶುರು ಮಾಡಿದ್ರು. ಅಸಹಕಾರ ಚಳುವಳಿಯ ಮೊದಲ ದಿನವಾದ ಭಾನುವಾರ ಆಡಳಿತಾರೂಢ ಅವಾಮಿ ಲೀಗ್ ಬೆಂಬಲಿಗರು ಹಾಗೂ ಪ್ರತಿಭಟನಾಕಾರರ ನಡುವೆ ಹಿಂಸಾಚಾರ ಭುಗಿಲೆದ್ದಿತ್ತು ಮತ್ತು ನೂರಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ರು. ಹಸೀನಾ ಸರ್ಕಾರದ ನೂತನ ಮೀಸಲಾತಿ ವಿರುದ್ಧ ಶುರುವಾದ ಪ್ರತಿಭಟನೆ ಕ್ರಮೇಣ ಹಸೀನಾರ ಸರ್ವಾಧಿಕಾರದ ವಿರುದ್ಧದ ಹೋರಾಟವಾಗಿ ಮಾರ್ಪಟ್ಟಿತ್ತು. ಹಸೀನಾ ರಾಜೀನಾಮೆ ನೀಡಬೇಕು ಅನ್ನೋ ಏಕೈಕ ಬೇಡಿಕೆ ಇಟ್ಟು ಅಲ್ಲಿನ ನೂರಾರು ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸ್ತಾ ಇದ್ರು. ಜುಲೈನಲ್ಲಿ ಪ್ರತಿಭಟನೆ ಶುರು ಆದಾಗಿನಿಂದಲೂ ಮುನ್ನೂರಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ ಅಂತ ವರದಿಯಾಗಿದೆ. ಪರಿಸ್ಥಿತಿ ಉದ್ವಿಗ್ನಗೊಳ್ತಾ ಇದ್ದಂತೆ Sheikh Hasina ಢಾಕಾ ತೊರೆದು ಸುರಕ್ಷಿತ ಸ್ಥಳಕ್ಕೆ ತೆರಳಿದ್ರು. ಹಸೀನಾ ತನ್ನ ಸಹೋದರಿ ಶೇಖ್ ರೆಹಾನಾ ಜೊತೆಗೆ ದೇಶವನ್ನ ತೊರೆದಿದ್ದಾರೆ ಅಂತ ದೇಶದ ದಿನಪತ್ರಿಕೆಗಳ ವರದಿಗಳು ಖಚಿತಪಡಿಸಿವೆ ಎನ್ನಲಾಗಿದೆ. ಪ್ರಧಾನಿ ಹುದ್ದೆಗೆ ರಾಜೀನಾಮೆ ನೀಡಿ ಸುರಕ್ಷಿತ ಸ್ಥಳಕ್ಕೆ ತೆರಳುವ ಮುನ್ನ Sheikh Hasina ದೇಶವನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ ಅಂತ ಹೇಳಲಾಗಿತ್ತು. ಆದರೆ ಅದಕ್ಕೆಲ್ಲ Sheikh Hasina ಅವರಿಗೆ ಅವಕಾಶ ಸಿಗಲೇ ಇಲ್ಲ. ದೇಶವನ್ನ ಉದ್ದೇಶಿಸಿ ದೂರದರ್ಶನದ ಭಾಷಣದಲ್ಲಿ ಸೇನಾ ಮುಖ್ಯಸ್ಥ ವಖಾರ್ ಉಜ್ ಜಮಾನ್ ಅವರು ಸೇನೆ ಮಧ್ಯಂತರ ಸರ್ಕಾರವನ್ನ ರಚಿಸುತ್ತೆ ಅಂತ ಹೇಳಿದ್ದಾರೆ. Sheikh Hasina ಸರ್ಕಾರದ ತಲೆದಂಡಕ್ಕೆ ಕಾರಣವಾಗಿದ್ದು ಉದ್ಯೋಗ ಮೀಸಲಾತಿ ಕೋಟಾ. ಈ ಹಿಂದೆ ಎರಡ್ ಸಾವಿರದ ಹದಿನೆಂಟರಲ್ಲೂ ಇಂಥದ್ದೇ ಹಿಂಸಾಚಾರ ಮೀಸಲಾತಿ ಕಾರಣಕ್ಕೆ ನಡೆದಿತ್ತು. ನಾಗರಿಕ ಸೇವಾ ಉದ್ಯೋಗಗಳಲ್ಲಿ ಈ ಹಿಂದೆ ಶೇಕಡ ಮೂವತ್ತರಷ್ಟು ಉದ್ಯೋಗಗಳನ್ನ ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬಗಳಿಗೆ ಮೀಸಲಿಡಲಾಗಿತ್ತು. ಎರಡ್ ಸಾವಿರದ ಹದಿನೆಂಟರಲ್ಲಿ Sheikh Hasina ಸರ್ಕಾರ ಈ ಕೋಟಾ ವ್ಯವಸ್ಥೆಯನ್ನ ರದ್ದು ಮಾಡಿತ್ತು. ಆದರೆ ಕೆಳ ನ್ಯಾಯಾಲಯ ಕಳೆದ ತಿಂಗಳು ಅದನ್ನ ಮರುಸ್ಥಾಪಿಸಿದ್ದೇ ಹಿಂಸಾಚಾರಕ್ಕೆ ಕಾರಣವಾಯಿತು. ತೀವ್ರ ಹಿಂಸಾಚಾರಕ್ಕೆ ಕಾರಣವಾದ ವಿವಾದಾತ್ಮಕ ಉದ್ಯೋಗ ಕೋಟಾ ವ್ಯವಸ್ಥೆಯನ್ನ Bangladesh ದ ಸುಪ್ರೀಂ ಕೋರ್ಟ್ ಹಿಂಪಡೆದಿದೆ. ಶೇಕಡ ಐವತ್ತಾರರಷ್ಟಿದ್ದ ಒಟ್ಟಾರೆ ಮೀಸಲಾತಿ ಪ್ರಮಾಣವನ್ನ ಶೇಕಡ ಏಳಕ್ಕೆ ಇಳಿಸಿದೆ. ಅಲ್ಲದೆ ಪ್ರತಿಭಟನೆಗೆ ಕಾರಣವಾಗಿದ್ದ ಸ್ವಾತಂತ್ರ್ಯ ಯೋಧರ ಕುಟುಂಬದ ಮೀಸಲಾತಿಯನ್ನು ಕೂಡ ಪೂರ್ತಿ ಕೈಬಿಡದೆ ಶೇಕಡ ಮೂವತ್ತರಿಂದ ಶೇಕಡ ಐದಕ್ಕೆ ಸೀಮಿತಗೊಳಿಸಿ ಸುಪ್ರೀಂ ಕೋರ್ಟ್ ಆದೇಶಿಸಿತ್ತು. ಈಗಿರುವ ಕೋಟಾ ವ್ಯವಸ್ಥೆ Sheikh Hasina ಅವರ ಬೆಂಬಲಿಗರಿಗೆ ಅನುಕೂಲಕರವಾಗಲಿದೆ ಅನ್ನೋದು ಪ್ರತಿಭಟನಾಕಾರರ ಪ್ರಮುಖ ಆರೋಪ ಆಗಿತ್ತು. ಅದಕ್ಕೆ ತಿರುಗೇಟ್ ನೀಡೋಕ್ ಹೋಗಿ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಮೀಸಲಾತಿ ಕೊಡದೆ ರಜಾಕಾರರಿಗೆ ಕೊಡಬೇಕಾ ಅಂತ ಹಸೀನಾ ಕೇಳಿದ್ದು ಉರಿಯೋ ಬೆಂಕಿಗೆ ತುಪ್ಪ ಸುರಿದಂತಾಗಿತ್ತು. ರಜಾಕಾರರಿಗೆ ದೇಶದ ಜನರನ್ನ, ಅದರಲ್ಲೂ ಯುವ ಜನರನ್ನ ಹೋಲಿಸಿದ್ದು ತೀವ್ರ ಆಕ್ರೋಶಕ್ಕೆ ಕಾರಣ ಆಯಿತು. ಅಲ್ಲಿಂದಲೇ ಹಸೀನಾ ವಿರುದ್ಧ ವಿದ್ಯಾರ್ಥಿಗಳ ಸಿಟ್ಟು ಮತ್ತಷ್ಟು ಹೆಚ್ಚಾಗಿ ಹಿಂಸಾಚಾರ ತೀವ್ರ ಹೆಚ್ಚಿತ್ತು.
ಈ ಹಿಂಸಾಚಾರವನ್ನ ನಿಯಂತ್ರಿಸುವ ಹೆಸರಲ್ಲಿ ಹಸೀನಾ ಸರ್ಕಾರ ವಿದ್ಯಾರ್ಥಿಗಳನ್ನ ಅಪರಾಧಿಗಳಂತೆ ನಡೆಸಿಕೊಂಡು ಸಿಕ್ಕ ಸಿಕ್ಕ ವಿದ್ಯಾರ್ಥಿಗಳ ಮೇಲೆ ಗುಂಡು ಹಾರಿಸಿ ಕೊಲ್ತಾ ಹೋಯ್ತು. ಅದೀಗ ಇವತ್ತಿಗೆ ಹಸೀನಾ ದೇಶದಿಂದಲೇ ಪಲಾಯನ ಮಾಡುವಲ್ಲಿಗೆ ಬಂದು ನಿಂತಿದೆ. ಎರಡ್ ಸಾವಿರದ ಹದಿನೆಂಟರಲ್ಲೂ ಕೂಡ ಮೀಸಲಾತಿ ವಿರುದ್ಧ ಇದೇ ರೀತಿಯ ಪ್ರತಿಭಟನೆಗಳು ನಡೆದಿದ್ವು. ನಂತರ ಸರ್ಕಾರ ಕೋಟಾ ಪದ್ಧತಿಯನ್ನ ನಿಷೇಧಿಸಿತ್ತು. ಆದರೆ ಈ ಬಾರಿ ವಿದ್ಯಾರ್ಥಿಗಳ ಪ್ರತಿಭಟನೆಯಿಂದ Bangladesh ಹೊತ್ತಿ ಉರಿಯುವಂತಾಗಿತ್ತು. ಅಂತಿಮವಾಗಿ ಹಸೀನಾ ಸರ್ಕಾರದ ತಲೆದಂಡವಾಗಿದೆ. ಬಾಂಗ್ಲಾದಲ್ಲಿನ ಈ ಕ್ಷಿಪ್ರ ಬೆಳವಣಿಗೆ ಹಿನ್ನೆಲೆಯಲ್ಲಿ ಗಡಿ ಭದ್ರತಾ ಪಡೆ ಭಾರತ Bangladesh ಗಡಿಯಾದ್ಯಂತ ಹೈ ಅಲರ್ಟ್ ಅನ್ನ ಘೋಷಿಸಿದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.